ಇರಿ. ನಮ್ಮೆಲ್ಲರ ಸುದೈವ ಎಲ್ಲ ಅತಿಥಿಗಳು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಸಮ್ಮುಖದಲ್ಲಿ ಇಪ್ಪತ್ತ ಮೂರು ಜೋಡಿಗಳು ಸಪ್ತಪದಿಯನ್ನ ತುಳಿತಾ ಇದ್ದಾರೆ.
ದಯಮಾಡಿ ಗಣ್ಯರನ್ನ ಹೊರತುಪಡಿಸಿ ಮಿಕ್ಕವರು ಹಿಂದೆ ಬನ್ನಿ. ಸುಮ್ನೆ ಗೊಂದಲಕ್ಕೆ ದಾರಿ ಮಾಡ್ಕೊಡ್ಬೇಡಿ. ಗಣ್ಯರನ್ನ ಹೊರತುಪಡಿಸಿ ಮಿಕ್ಕದಂತವ್ರು ಹಿಂದೆ ಬನ್ನಿ.
ಎದುರು ಬದುರು ನಿಂತು ಹೋಗಬೇಕು. ಹಾಗೆ ಬಿ ರೇವಣ್ಣರವರು ಕಾಂಗ್ರೆಸ್ ಮುಖಂಡರು, ಕಾಡೇನಹಳ್ಳಿ ರಾಮಚಂದ್ರರವರು ಕಾಂಗ್ರೆಸ್ ಮುಖಂಡರು, ರವಿ ಭೋಜೇಗೌಡರು, ಎಸ್ ದಯಾನಂದ್ ಅಧ್ಯಕ್ಷರು. ದಯಮಾಡಿ ತಾವೆಲ್ಲರೂ ಸಹ ಮಾಧ್ಯಮದವರಿಗೆ ದಯಮಾಡಿ ಎಲ್ಲರೂ ಕೂರಿ ಸರ್, ಪ್ಲೀಸ್ ದಯಮಾಡಿ ಕೂರಿ. ಎಲ್ಲ ಬಂಧುಗಳಲ್ಲಿ ಮನವಿ ಮಾಡ್ತಾ ಇದೀನಿ, ಕೂರಿ.
ಏನು ಗಣ್ಯರನ್ನ ಕರೆದಿದ್ದಾರೆ ಅವ್ರನ್ನ ಹೊರತು ಕಾರ್ಯನಿರ್ವಹಣಾಧಿಕಾರಿ.
ನೆರವೇರಿಸಿಕೊಡ್ಬೇಕಾಗಿರೋದ್ರಿಂದ ದಯಮಾಡಿ ಮೊದಲನೇದಾಗಿ ಬಂದ ಎಲ್ಲ ಗಣ್ಯರನ್ನ ಗೌರವಾನ್ವಿತವಾಗಿ ಸ್ವಾಗತಿಸಲಿದ್ದಾರೆ ನಮ್ಮ ಪಾಂಡವಪುರ ತಾಲೂಕು ರೈತ ಸಂಘದ ಅಧ್ಯಕ್ಷ.
ಬಂಧುಗಳೇ, ಆಗಮಿಸಬೇಕಿತ್ತು, ಕಾರಣಾಂತರಗಳಿಂದ ಅವರು ಈ ಒಂದು ಸಂಭ್ರಮಕ್ಕೆ ಬರಲು ಸಾಧ್ಯವಾಗಿರುವುದಿಲ್ಲ. ಅವರ ಅನುಪಸ್ಥಿತಿನಲ್ಲಿ ಅವರಿಗೂ ಕೂಡ ಬೇಕಿತ್ತು. ಕಾರ್ಯನಿಮಿತ್ತ ಅವರು ಹೊರಗಿರುವುದರಿಂದ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಲಾಗಿರುವ ಬರಲು.
ಕೂರ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ. ಎಲ್ಲ ಗಣ್ಯರು ವೇದಿಕೆ ಇರೋದ್ರಿಂದ ನಮ್ಮ ನಾಡಿನ ಪ್ರತೀಕ, ನಮ್ಮ ಸಂಸ್ಕೃತಿ ವ್ಯಕ್ತಪಡಿಸಬೇಕಾಗಿದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಹಿಂದೆ ನಿಂತಿರ್ತಕ್ಕಂಥ ಎಲ್ಲ ಬಂಧುಗಳು ಕೂರ್ಬೇಕು ಅಂತ ಮನವಿ ಮಾಡ್ತಾ ಇದೀವಿ. ಜಯರಾಮರವರು ಮದಿಗೆರೆ ರೈತ ಹೋರಾಟಗಾರರು, ಶ್ರೀಯುತ ಶ್ರೀ ಬಿ ರೇವಣ್ಣ ಕಾಂಗ್ರೆಸ್ ಮುಖಂಡರು. ವಧುವರರಲ್ಲಿ ಮನವಿ. ಎಲ್ಲ ನಮ್ಮ ಬಂಧುಗಳು, ಕಾರ್ಯಕರ್ತ ಬಂಧುಗಳು ಸಹಕರಿಸಿ ಬ್ಯಾರಿಕೇಡ್ ಇಂದ ಹಿಂದೆ ಇರಬೇಕು. ಮತ್ತೆ ನಿಂತಿರ್ತಕ್ಕಂಥವ್ರು ದಯಮಾಡಿ ಬಲಭಾಗದಲ್ಲಿ ಜಾಗ ಇದೆ ಸರ್, ದಯಮಾಡಿ ವೇದಿಕೆಯನ್ನು ತೆರವುಗೊಳಿಸಿ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ನಡಿಬೇಕಾಗಿದೆ.
ಯಾರು ಸಹ ಅನ್ಯತಾ ಭಾವಿಸಿದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಎಲ್ಲರೂ ಈ ಒಂದು ಕಾರ್ಯಕ್ರಮ ಸುಲಲಿತವಾಗಿ ನಡಿಬೇಕು. ಹಾಗಾಗಿ ವೇದಿಕೆ ಬಹಳ ಸರಳವಾಗಿ ನಮ್ಮ ಉದ್ದೇಶ ನಮ್ಮ ಪತ್ರಕರ್ತರ ಸ್ವಾಗತ. ಅವರ ಜೊತೆ, ದಿವ್ಯ ಸ್ವಾಮೀಜಿಯವರ ಜೊತೆ ಹೋಗಿ ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ, ದಯಮಾಡಿ ಎಲ್ಲರೂ ಹಿಂದೆ ಇರಿ. ನಮ್ಮೆಲ್ಲರ ಸುದೈವ ಎಲ್ಲ ಅತಿಥಿಗಳು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಸಮ್ಮುಖದಲ್ಲಿ ಇಪ್ಪತ್ತ ಮೂರು ಜೋಡಿಗಳು ಸಪ್ತಪದಿಯನ್ನ ತುಳಿತಾ ಇದ್ದಾರೆ.
ದಯಮಾಡಿ ಗಣ್ಯರನ್ನ ಹೊರತುಪಡಿಸಿ ಮಿಕ್ಕವರು ಹಿಂದೆ ಬನ್ನಿ. ಸುಮ್ನೆ ಕುಂದ್ಲಕ್ ದಾರಿ ಮಾಡ್ಕೊಡ್ಬೇಡಿ. ಗಣ್ಯರನ್ನ ಹೊರತುಪಡಿಸಿ ಮಿಕ್ಕದಂತವ್ರು ಹಿಂದೆ ಬನ್ನಿ.
ಮಗ ಕೆಳಗಡೆ ಇಳಿದ್ಬಿಡು ಹಂಗೆ.
ಪಾರ್ವತಿ ಪರಮೇಶ್ವರನನ್ನ ಸ್ಮರಣೆ ಮಾಡ್ಕೊಳ್ಳಿ. ಪಾರ್ವತಿ ಪರಮೇಶ್ವರನಾಥನಾಗಿರ್ತಕ್ಕಂಥ ಸಿದ್ಧಲಿಂಗೇಶ್ವರ ಸ್ವಾಮಿಯನ್ನ, ಮಹದೇಶ್ವರ ಸ್ವಾಮಿಯನ್ನ ಮನದಾಳದಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ನಿಮ್ಮ ದಾಂಪತ್ಯ ಜೀವನ ಸುಖವಾಗಿರಲಿ ಎಂದು ಆ ಭಗವಂತನಲ್ಲಿ ಸ್ಮರಣೆ ಮಾಡುತ್ತಾ ಆಶೀರ್ವಾದ ನಿಮಗಿರಲೆಂದು ಇವತ್ತಿನ ದಿನ ಈ ಶುಭ ಸಮಯದಲ್ಲಿ, ಶುಭ ಲಗ್ನದಲ್ಲಿ, ಶುಭ ಮುಹೂರ್ತದಲ್ಲಿ ಮಾಂಗಲ್ಯ ಧಾರಣೆಯನ್ನ ಮಾಡುತ್ತಾ ಇದ್ದೇವೆ. ಆಯ್ತಾ? ಎಲ್ಲರೂ ಮಾಂಗಲ್ಯವನ್ನು ಇಟ್ಕೊಂಡು ವಾದ್ಯ ಮಾಂಗಲ್ಯಂ ತಂತು ನಾನೇನ ಮಮ ಜೀವನೇತುನಾ ಕಂಠೇ ಬಧ್ನಾಮಿ ಶುಭಗೇತುಂ ಜೀವಾಚರದಶ್ಯತಂ. ಮಾಂಗಲ್ಯ ಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಶುಭಮುಹೂರ್ತ ಸಾವಧಾನ ಸುಲಗ್ನ ಸಾವಧಾನ ಶ್ರೀ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನಂ. ತದೇವ ಲಗ್ನಂ ತದಂ ತದೇವ ಆದಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ಮೈ ಪ್ರತಿಷ್ಠಿತಮಸ್ತು.
ಇಲ್ಲ.
ಲಕ್ಷ್ಮೀ ಪದಗಾಂ.
ಮುಂದೆ ಬನ್ನಿ, ಮುಂದೆ ಬನ್ರಿ.